Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈಗಿನ ಕಲಿಯುಗದಲ್ಲಿ ನಮಗೆ ಯಾರಾದರೂ ಒಂದು ಮಾರ್ಗದರ್ಶನ ಕೊಡಬೇಕು, ಒಂದು ಕಷ್ಟ ಸುಖನ ಕೇಳಬೇಕು ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಮಾರ್ಗದರ್ಶನ ಕೊಡೋದ್ರ ಬಗ್ಗೆ ನಾವು ಯಾರೂ ಗಮನ ಹರಿಸೋದಿಲ್ಲ. ಮಾರ್ಗದರ್ಶನ ಕೊಡೋಕೆ ಬಂದರೂ ಕೂಡ ನಾವು ಅದನ್ನು ಆ್ಯಕ್ಸೆಪ್ಟ್ ಮಾಡೋದಿಲ್ಲ. ಯಾಕಂದರೆ ತುಂಬ ತಲೆ ತಿನ್ನೋದಕ್ಕೆ ಬರ್ತಾ ಇರ್ತಾರೆ, ಈ ರೀತಿ ಹೇಳ್ತಾರೆ ಅಂತ ಎಲ್ಲ ನಾವು ಅಂದ್ಕೊಳ್ತಾ ಇರ್ತೀವಿ. ಆದರೆ ತಪ್ಪದೆ ಗುರುವಾರದ ದಿನ ನೀವು ಏನು ಮಾಡ್ಕೊಳ್ಳದೆ ಇದ್ರೂ ಸ್ನೇಹಿತರೆ, ಗುರುವಾರ ಬಂದು ಗುರುದೇವರ ಆಶೀರ್ವಾದ ಅಂದರೆ ಗುರುಗಳ ಆಶೀರ್ವಾದ ಅನ್ನೋದು ಬಹಳ ಮುಖ್ಯ. ಎಲ್ಲ ದೇವಾನುದೇವತೆಗಳ ಆಶೀರ್ವಾದಕ್ಕಿಂತ ದೊಡ್ಡದು ಅಂತ ಹೇಳ್ತೀವಿ. ಅದರಿಂದ ಗುರುಗಳ ಆಶೀರ್ವಾದ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಗುರುವಾರ ಬಂದು ನಾವು ಸಾಯಿಬಾಬಾಗೆ ಬಹಳ ಪ್ರೀತಿಕರವಾದ ದಿನ. ಈ ದಿನ ನೀವು ಈ ಸಣ್ಣ ಪರಿಹಾರನ ಮಾಡ್ಕೊಳ್ಳಿ. ಏನು ಒಂದು ಖರ್ಚಿಲ್ಲದೆ ನಮ್ಮ ಎಲ್ಲ ಕಷ್ಟಗಳಿಗೂ ಸ್ನೇಹಿತರೆ, ಯಾವಾಗಲೂ ನಾವು ತೊಂದರೆಗಳು ಜಾಸ್ತಿ ಆಗ್ತಾ ಇದೆ ಅಂತ ನಾವು ಯಾಕೆ ಅಂದ್ಕೊಳ್ತಾ ಇರ್ತೀವಿ, ಆ ಥರ ನಮ್ಗೆ ಯಾಕೆ ಆ ಅನುಭವಕ್ಕೆ ಬರ್ತಾ ಇರುತ್ತೆ ಅಂತ ಕೂಡ ಒಮ್ಮೊಮ್ಮೆ ಗೊತ್ತಾಗೋದಿಲ್ಲ. ಆದರೆ ಬಾಬಾರವರೇ ನಮಗೆ ಸಂದೇಶ ಕೊಟ್ಟಿರುವ ರೀತಿಯಲ್ಲೇ ಆ ಬಾಬಾರವರ ಒಂದು ಆ ಶಿರಡಿಯಲ್ಲೇ ನಡೆದ ಒಂದು ಪವಾಡದ ಬಗ್ಗೆ ತಿಳ್ಕೊಂಡು ಹಾಗೆ ಆ ಮಂತ್ರದ ಬಗ್ಗೆ ಈ ದಿನ ತಿಳ್ಕೊಳ್ಳೋಣ. ಸುಮಾರು ಜನಕ್ಕೆ ಬಾಬಾ ಎಲ್ಲಿ ಹುಟ್ಟಿದ್ದು, ಎಲ್ಲಿ ಬೆಳೆದಿದ್ದು, ಯಾರು ತಂದೆ ತಾಯಿ, ಯಾವ ರೀತಿ ಬಂದರು ಶಿರಡಿಗೆ, ಅದು ಯಾವುದು ಏನೂ ಗೊತ್ತಿಲ್ಲ ಅಲ್ಲಿನ ಜನರಿಗೆ. ಒಂದು ಹುಡುಗ ಬಂದಿದ್ದಾನೆ ಅಂತಂದ್ಬಿಟ್ಟು ಅಂದ್ಕೊಳ್ತಾರೆ. ಆ ಹುಡುಗ ಇನ್ಯಾರೂ ಅಲ್ಲ, ಬಾಬಾ. ಬಾಬಾ ಬಂದು ಹುಡುಗನ ರೂಪದಲ್ಲಿ, ಅಂದರೆ ಒಂದು ಹುಡುಗ ಹತ್ತು ಹದಿನೈದು ವರ್ಷದ ಹುಡುಗ ಆ ಏಜಲ್ಲಿ ಬಂದು ಒಂದು ಬೇವಿನ ಮರದ ಹತ್ತಿರ ಕುತ್ಕೊಳ್ತಾನಂತೆ ಸ್ನೇಹಿತರೆ, ಧ್ಯಾನ ಮಾಡ್ತಾ. ಆಗ ಯಾರೋ ಬಂದಿದ್ದಾನೆ, ಯಾರೋ ಹುಡುಗ ಇರಬಹುದು ಅಂತ. ದಿನದಿಂದ ದಿನಕ್ಕೆ ಬಾಬಾ ಮಾಡ್ತಾ ಇದ್ದಿದ್ದ ಪವಾಡಗಳು, ಆ ಬಾಬಾ ಇಲ್ಲಿ ಈ ಜಾಗದಲ್ಲೇ ಅಂದರೆ ಬೇವಿನ ಮರದ ಹತ್ರ ಇದ್ದಾನೆ ಅಂದರೆ ಮತ್ತೆ ಇನ್ನೊಂದು ಜಾಗದಲ್ಲಿ ನೋಡಿದ್ರು ಕೂಡ ಆ ಜಾಗದಲ್ಲಿ ಇದ್ನು ಅಂದರೆ ಒಂದೇ ಮನುಷ್ಯ ಎರಡೆರಡು ಜಾಗದಲ್ಲಿ ಇರ್ತಾ ಇದ್ನು ಅಂತಂದ್ಬಿಟ್ಟು ತುಂಬ ಆ ಶಿರಡಿಯಲ್ಲಿ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇರುವಾಗ ಬಾಬಾ ಎಷ್ಟೋ ಪವಾಡಗಳನ್ನ ಮಾಡಿದ್ರಂತೆ. ಆ ಒಂದು ಪವಾಡನ ನಾವು ಈ ದಿನ ತಗೊಳ್ಳೋಣ. ಆ ದಿನ ಮತ್ತೆ ಆ ಒಂದು ಕಠಿಣವಾದ ಸಮಸ್ಯೆಯನ್ನು ಜನಗಳು ಎದುರಿಸುವಾಗ ಆ ತಂದೆ ತಿಳಿಸಿಕೊಟ್ಟಿರುವ ಒಂದು ಸಂದೇಶ ಹಾಗೂ ಮಂತ್ರ ಅದು ಈ ದಿನ ನಾವು ತಿಳ್ಕೊಂಡ್ರು. ಆ ಕಾಲದಲ್ಲಿ ಅವರು ಶಿರಡಿಯಲ್ಲಿ ಪಟ್ಟ ಕಷ್ಟಗಳು ಅದೆಲ್ಲ ನಾವು ಈಗ ಊಹೆ ಮಾಡೋದಕ್ಕೂ ಆಗೋದಿಲ್ಲ.
ಮಗು, ನೀನು ಈ ಕಷ್ಟದಿಂದ ಪಾರಾಗಬೇಕು ಅಂದರೆ ನಿನಗೆ ಒಂದು good news ಇದೆ, ಒಳ್ಳೆಯ ವಿಚಾರ ನಿನಗಿದೆ, ಅದನ್ನು ನೀನು ತಿಳ್ಕೋಬೇಕು ಮಗು, ಅದನ್ನು ನೀನು ಅರ್ಥ ಮಾಡ್ಕೊಳ್ಬೇಕು. ಜೀವನದಲ್ಲಿ ನೀನು ತುಂಬ ಚೆನ್ನಾಗಿ ಇರ್ತೀಯ. ಯಾವಾಗಲೂ ಕೇಳಬೇಕಾಗುತ್ತೆ. ಆ ಕೇಳೋದನ್ನು ಒಂದು ಮನಸ್ಸಿಟ್ಟು ಕೇಳಿ ನೋಡು, ನಿನಗೆ ಬಂದಿರುವ ಕಷ್ಟಗಳಿಗೆ ನಿನ್ನ ಹತ್ತಿರನೇ ಉತ್ತರ ಸಿಗುತ್ತೆ ಅಂತಂದ್ಬಿಟ್ಟು ಬಾಬಾ ನಮಗೆ ಯಾವಾಗಲೂ ತಿಳಿಸ್ತಾ ಇರ್ತಾರೆ ಸ್ನೇಹಿತರೆ. ನಮ್ಮ ಕಷ್ಟ ನಮಗೆ ಬಂದಿದೆ ಅನ್ನೋದಾದರೆ ಅದಕ್ಕೆ ಬೇಕಾಗಿರುವ ಪರಿಹಾರ ಕೂಡ ನಮ್ಮಲ್ಲೇ ಇರುತ್ತೆ, ಅದನ್ನು ನಾವು ಹುಡುಕಬೇಕು ಅಷ್ಟೇ ಅಂತಂದ್ಬಿಟ್ಟು ಇದರ ಅರ್ಥ. ಆಗ ತುಂಬ ಕಠಿಣವಾದ ಸಮಸ್ಯೆಗಳನ್ನ ಶಿರಡಿಯಲ್ಲಿ ತುಂಬ ಜನ ಎಲ್ಲ ಊರೂರೇ ಕಷ್ಟಪಡಬೇಕಾದ್ರೆ ಬಾಬಾ ಸ್ವಲ್ಪ ಗೋಧಿಯನ್ನು ತಗೊಂಡು ಆ ಗೋಧಿಯನ್ನು ಒಂದು ಪುಡಿ ಥರ ಮಾಡಿಬಿಟ್ಟು ಅದನ್ನು ಎಲ್ರಿಗೂ ಕೊಟ್ಟನಂತೆ. ಸ್ವಲ್ಪ ಸ್ವಲ್ಪನೇ ಎಲ್ರಿಗೂ ಕೊಡ್ತಾ ಬಂದು ಊರಿಗೆ ಒಂದು ಗೆರೆ ಥರ ಹಾಕ್ಕೊಳ್ತಾ ಬಂದಂತೆ. ಆ ಹಾಕ್ಕೊಳ್ತಾ ಬರಬೇಕಾದ್ರೆ ಅವ್ರಿಗೆಲ್ಲ ಒಬ್ಬೊಬ್ರಿಗೂ ಸ್ವಲ್ಪ ಸ್ವಲ್ಪನೇ ಕೊಡ್ತಾ ಈ ಮಂತ್ರನ ಹೇಳ್ತಾ ಬರ್ತಾ ಇದ್ನಂತೆ. ಆಗ ಬಾಬಾ ಏನೋ ಮಾಡ್ತಾ ಇದ್ದಾರೆ, ಏನೋ ಹೇಳ್ತಾ ಇದ್ದಾರೆ ಅಂತಂದ್ಬಿಟ್ಟು ಇವರು ಕೂಡ ಹಾಗೆ ಹೇಳ್ಕೊಳ್ತಾ ಮಾಡ್ತಾ ಬರ್ತಾಯಿದ್ರು. ಆ ಎಷ್ಟು ಕಠಿಣ ಸಮಸ್ಯೆ ಬಂದಿತ್ತು, ಇಡೀ ಊರಿಗೂರೇ ಒಂದು ನೋವಲ್ಲಿ ಸಂಕಟದಲ್ಲಿ ಇರಬೇಕಾದ್ರೆ ಬಾಬಾ ಎಷ್ಟು ಪವಾಡ ಮಾಡಿದ್ರು. ಆ ಪವಾಡದಿಂದ ಇಡೀ ಊರೇ ತುಂಬ ಸುಖ ಶಾಂತಿ ಸಮೃದ್ಧಿಯಿಂದ ತುಂಬ ಖುಷಿಯಿಂದ ನಗುನಗುತ್ತಾ ಇರೋದಕ್ಕೆ, ಜೀವನ ಮಾಡೋದಕ್ಕೆ ಅವರು ಒಂದು ಸಾಕ್ಷಾತ್ ದೇವರೇ ಬಂದಿದ್ದಾನೆ ನಮ್ಮ ಜೊತೆ, ನಮಗೆ ಈ ರೀತಿ ತಿಳಿಸ್ಕೊಡ್ತಾ ಇದ್ದಾನೆ ಅಂತಂದ್ಬಿಟ್ಟು ತುಂಬ ಜನ ನಂಬೋದಕ್ಕೆ ಪ್ರಾರಂಭ ಮಾಡಿದ್ರಂತೆ. ಆ ಪವಾಡಗಳನ್ನು ಕೂಡ ಅವರ ಒಂದು ಅನುಭವಕ್ಕೂ ಎಷ್ಟೋ ಬರ್ತಾ ಇತ್ತಂತೆ. ಆ ದಿ ಆ ದಿನಗಳಲ್ಲಿ ಅವ್ರಿಗೆ ಊಟಕ್ಕೂ ಕೂಡ ಅಷ್ಟು ಕಷ್ಟ, ಏನೇ ಒಂದು ಪ್ರಕೃತಿಯಲ್ಲಿ ಸಿಗೋದಿದ್ರೂ ಅದು ಸಿಗ್ತಾ ಇರಲಿಲ್ಲ. ಅಂಥ ಸಮಯದಲ್ಲೇ ಈ ಮಂತ್ರ ಕೂಡ ತಿಳಿಸ್ಕೊಟ್ಟಿದ್ದು, ಓಂ ಸರ್ವಜ್ಞ ಸರ್ವದೇವತಾ ಸ್ವರೂಪ ಅವತಾರ ಅಂತಂದ್ಬಿಟ್ಟು. ಇದನ್ನ ನಮಗೆ ಎಷ್ಟು ಕಲಿಯುಗದಲ್ಲಿ ನಾವು ಏನೇನೂ ಅಲ್ಲ ಸ್ನೇಹಿತರೆ, ನಂಬಿಕೆಯಿಂದ ಈ ದಿನ ಗುರುವಾರ ವಿಭೂತಿ ಅಂದರೆ ಬಹಳ ಪ್ರೀತಿಕರ ಬಾಬಾಗೆ. ಬಾಬಾರವರ ಪಾದದ ಹತ್ತಿರ ಸ್ವಲ್ಪ ಸ್ವಲ್ಪನೇ ನೀವು ವಿಭೂತಿ ಏನಾದರೂ ಇದ್ದರೆ ಅದನ್ನು ಒಂದೊಂದೇ ಚಿಟಿಕೆ ಹಾಕುತ್ತಾ ನಿಮ್ಮ ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತೆ ನೋಡಿ. ಅಷ್ಟೊತ್ತುವರೆಗೂ ಈ ಮಂತ್ರ ಶೇರ್ ಮಾಡಿದ್ದೀನಲ್ವ, ಅದನ್ನು ಹೇಳ್ಕೊಳ್ತಾ ಸ್ವಲ್ಪ ಸ್ವಲ್ಪನೇ ಪಾದದ ಹತ್ತಿರ ಹಾಕಿ ವಿಭೂತಿಯನ್ನು.
ಆಮೇಲೆ ಆ ವಿಭೂತಿಯನ್ನು ನೀವು ಮನೆಯವರೆಲ್ಲ ಸ್ವಲ್ಪ ಸ್ವಲ್ಪ ಹಣೆಗೆ ಇಟ್ಕೊಂಡು ಇನ್ನು ಮಿಕ್ಕಿದ್ದು ಒಂದು ಪೊಟ್ಟಣ ಕಟ್ಟಿಬಿಟ್ಟು ಸ್ನೇಹಿತರೆ, ಮಕ್ಕಳು ಎಲ್ಲಾದರೂ ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಾ ಇದ್ದಾರಾ, ಅಥವಾ ನಿಮ್ಮ ಯಜಮಾನರಿಗೆ ಒಂದು ಪ್ರಮೋಷನ್ ಬೇಕಾ, ಸಾಲ ಕೇಳೋದಕ್ಕೆ ಹೋಗ್ತಾ ಇದ್ದಾರಾ, ಅಥವಾ ಸಾಲ ತಗೊಂಡು ನಾವು ಅದನ್ನು ತೀರಿಸ್ಬೇಕು, ಏನೋ ಒಂದು ಪ್ರಯತ್ನ ಪಡ್ತಾ ಇದ್ದೀವಿ, ಎಲ್ಲೋ ಒಂದು ಜಾಗಕ್ಕೆ ಹೋಗಬೇಕು, ನಮಗೆ ಬಾಬಾರವರ ಆಶೀರ್ವಾದ ಬೇಕು ಅಂತಂದ್ಬಿಟ್ಟು ನೀವು ಅಂದ್ಕೊಳ್ತಾ ಇದ್ದರೆ ಇದನ್ನು ಚಿಕ್ಕ ಪೊಟ್ಟಣ ಮಾಡಿಬಿಟ್ಟು ವಿಭೂತಿಯನ್ನು ಅವ್ರಿಗೆ ಹೋಗುವಾಗ, ಮನೆಯಿಂದ ಹೊರಗೆ ಹೋಗುವಾಗ ಇದನ್ನು ಕೊಡಿ. ಅವರ ಒಂದು ವಾಲೆಟಲ್ಲಿ ಇಟ್ಕೊಂಡು ಹೋಗಲಿ. ಹೋಗುವ ಕೆಲಸಗಳು ಶುಭ ಕಾರ್ಯವಾಗಿ ನೀವು ಹೋಗುವಾಗ ಬರುವಾಗ ಎಲ್ಲನೂ ಶುಭ ಲಾಭ ಎರಡೂ ತಂದುಕೊಡುತ್ತೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಶ್ರೀರಕ್ಷೆಯಾಗಿ ಬಾಬಾರವರು ನಮ್ಮ ಜೊತೆ ನಿಲ್ತಾರೆ. ಪ್ರತಿನಿತ್ಯ ನಮ್ಮ ಕಣ್ಣೀರನ್ನು ಒರೆಸೋದಕ್ಕೆ ಆ ಬಾಬಾ ಸದಾ ನಿಂತ್ಕೊಂಡಿರ್ತಾನೆ ಸ್ನೇಹಿತರೆ. ಅದನ್ನು ನಾವು ಒಂದು ಆ ಫೀಲು ನಮಗೆ ಗೊತ್ತಾಗುತ್ತೆ ಯಾವಾಗ ನಾವು ನಂಬಿಕೆಯಿಂದ ಮಾಡಿದಾಗ. ಈ ಪರಿಹಾರನ ನೀವು ಈ ದಿನ ಗುರುವಾರ ಆಗಿರೋದ್ರಿಂದ ನೀವು ಮಾಡಿ ನೋಡಿ. ಆ ಒಂದು ವಿಭೂತಿ ನಿಮ್ಮ ಜೊತೆಯಲ್ಲಿ ಇರಬೇಕಾದ್ರೆ ನೀವು ಏನು ಅಂದುಕೊಳ್ತೀರೋ ಆ ಕೆಲಸಕ್ಕೋಸ್ಕರ ನಿಮ್ಮ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಇಷ್ಟೇ ಸುಲಭವಾದ ಈ ವಿಧಾನವನ್ನು ನೀವು ಫಾಲೋ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್.